ಅದು ಫೋರ್ಜರಿ ಮಾಡಿದ್ದಾರೆ. ಫೋರ್ಜರಿ ಪ್ರೊಫೆಷನಲ್ಲಿ ಮಾಡಿದ್ದಾರೆ. ಒಂದು ಗಂಡ ಹೆಂಡತಿ ಸೇರಿ ಒಂದು ವಕೀಲರನ್ನು ಹಿಡಿದು, ಅವರು ವಕೀಲರ ನೇತೃತ್ವದಲ್ಲಿ ಇದವರು ಫೋರ್ಜರಿ ಮಾಡಿದ್ದಾರೆ. ಮತ್ತು ಅವರ ಹೆಸರಿಗೆ ಮಾಡಿದ್ದಾರೆ. ಪರ್ಪೆಚುವಲ್ ಲೀಸಿಗೆ ಇದ್ದ property, it can't be alienated to private individuals. ಇದು ಗೊತ್ತಿದ್ದ ವಿಷಯ. ಕಾನೂನಲ್ಲಿ ಅದಕ್ಕೆ ಇದೆ, ಪ್ರಾವಧಾನ ಕೂಡ ಇದೆ. ಅದು ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗುವುದಿಲ್ಲ. ಅದು ನಾವು ಫಸ್ಟ್ ಮೊನ್ನೆ ಲೋಕಾಯುಕ್ತ ಬರುವಾಗ ಲೋಕಾಯುಕ್ತಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟದ್ದು. ಲೋಕಾಯುಕ್ತ ಅವರು ವೀರಪ್ಪನವರು, ಜಸ್ಟಿಸ್ ವೀರಪ್ಪನವರು ಹೇಳಿದರು, ನಮ್ಮ ಅದು ನೀವು ಪೊಲೀಸ್ ಸ್ಟೇಷನಿಗೆ ಒಂದು ಕಂಪ್ಲೇಂಟ್ ಕೊಡಬೇಕು, ಅನಂತರ ನಮ್ಮ ಇನ್ಕಮ್ ಟ್ಯಾಕ್ಸಿಗೆ ಒಂದು ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ಒಂದು ನಾಲ್ಕೈದು ಲಿಸ್ಟ್ ಕೊಟ್ಟರು ನಮಗೆ. ನಾವು ಇದರದ್ದು ಒಂದು ಕಾಪಿ ನಾವು ಇವರಿಗೆ ಕೂಡ ಕೊಟ್ಟಿದ್ದೇವೆ. ನಮ್ಮ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕೂಡ ಒಂದು ಕಾಪಿ ಕೊಟ್ಟಿದ್ದೇವೆ. Income tax is already convinced that this is forged ಅಂತ ಹೇಳಿ. ಅದಕ್ಕೋಸ್ಕರ ಅದು ಡಾಕ್ಯುಮೆಂಟ್ಸ್ ನಾನು ಇವತ್ತು ರಿಲೀಸ್ ಮಾಡ್ತಾ ಇದ್ದೇನೆ. ಇದರದ್ದು ಕಾಪೀಸ್ ಕೂಡ ಅಥಾರಿಟೀಸ್ಗೆ ಯಾವುದೆಲ್ಲ ಕೊಟ್ಟಿದ್ದೇನೆ, ಲೋಕಾಯುಕ್ತರಿಗೆ ಕೊಟ್ಟದ್ದು, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕೊಟ್ಟದ್ದು, ಅದರದ್ದೆಲ್ಲ ಕಾಪೀಸ್. ಪೊಲೀಸ್ ಸ್ಟೇಷನಲ್ಲಿ ಒಂದು ಕಾಪಿ ಕೊಟ್ಟಿದ್ದೇವೆ ನಾವು. ಪೊಲೀಸ್ ಸ್ಟೇಷನಲ್ಲಿ ಕಾಪಿ ಕೊಟ್ಟದಕ್ಕೆ FIR ನಮಗೆ ಇಷ್ಟರವರೆಗೆ ಮಾಡಲಿಲ್ಲ. ಅಟ್ಲೀಸ್ಟ್ ನಮ್ಮನ್ನು ಕರೆದಾದ್ರೂ ಮಾಡ್ತಾ ಇರಬೇಕಿತ್ತು, ಅದು ಕೂಡ ಮಾಡಲಿಲ್ಲ. ಯಾಕೆಂತೇಳಿ FIR ಮಾಡಲಿಕ್ಕೆ ಅವರು ತಯಾರಿಲ್ಲ ಅಂತೆ, ಯಾಕೆಂತೇಳಿ ಗೊತ್ತಿಲ್ಲ. ಯಾರು ಕೂಡ ಮಾತಾಡಲಿಕ್ಕೆ ಒಪ್ಪುದಿಲ್ಲ. ಅದರ ನಿಮಿತ್ತ ನಾನು ಈ ಪ್ರೆಸ್ ಕಾನ್ಫರೆನ್ಸ್ ಕರೀಲಿಕ್ಕೆ ಕಾರಣ. ಈಗ ಅದು ಫೋರ್ಜರಿ ಅಂತೇಳಿ income tax has been convinced, complete convince ಆಗಿದ್ದಾರೆ ಅವರು. ಅವ್ರು ಖಾಲಿ ಒಂದು FIR copy ಬೇಕಂತ ಹೇಳ್ತಾ ಇದ್ದಾರೆ. ಈಗ FIR copy ಕೊಡಲಿಕ್ಕೆ ಪೊಲೀಸ್ನವರು ಹಿಂಜರಿತಾರೆ. ನಾನು ಇದರ ಡಾಕ್ಯುಮೆಂಟ್ಸ್ ನಿಮಗೆ ಕೊಡ್ತೇನೆ. ನಿಮಗೆ ಒಂದರಿಂದ ಒಂದು ನಿಮಗೆ ವಿಷಯ ಗೊತ್ತಾಗ್ತದೆ.
PDF ಇದ್ರೆ ನೀವು ಕಳಿಸ್ಬೇಕಷ್ಟೇ.
PDF ಅಲ್ಲೇ. ಕೋರ್ಟಿನಲ್ಲಿ ಅವರು ಎಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕೋರ್ಟಿನಲ್ಲಿ ಅದು ಇಂಡಿವಿಜುವಲ್ನ ಹೆಸರಿಂದ ತಕೊಂಡಿದ್ದಾರೆ ಅಂತೇಳಿ ಮಾಡಿದ್ದಾರೆ. ಅವರು individual are not connected to the ಇದು ಡೇಟಿ. ಅದು ಆ ಪರ್ಪೆಚುವಲ್ ಲೀಸ್ ಹೋಲ್ಡರಿಗೆ ಮತ್ತೆ ಅವರಿಗೆ ಕನೆಕ್ಷನ್ ಇಲ್ಲ.
ಇದು 1932 ಒಂದು ಡಾಕ್ಯುಮೆಂಟ್ ಉಂಟು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಪ್ರಕಾರ ಮಾರೂರು ಗಣಪತಿ ಪೈ ಅಂತೇಳಿ ಒಬ್ಬರಿಗೆ ಇದಾಗ್ತದೆ. ಅವರು ಖಾಲಿ ಇದು ಪ್ರಾಪರ್ಟಿ ಮೇಂಟೈನ್ ಮಾಡಬೇಕು, he can't sell the property. ಅವರು ಅವರ ಯಾರು ನೆಕ್ಸ್ಟ್ ಜನರೇಷನ್ ಬರ್ತಾರೆ, ಮಗ ಬರ್ತಾನೆ, ಯಾವ ಮನೆಯಲ್ಲಿ ದೇವರಿದ್ದಾರೆ ಆ ದೇವರ ಇರುವ ಮನೆಯಲ್ಲಿ ಆದನ ಆ ಮನೆಯ ಹಿರಿಯವನಿಗೆ ರೈಟ್, ಬೇರೆ ಯಾರಿಗೂ ರೈಟ್ ಇಲ್ಲ. ಆ ಮನೆಯ ಹಿರಿಯ ಆಗಬೇಕು, ಹಿರಿಯ ಆದರೆ ರೈಟ್ ಆಗ್ತದೆ, ರೈಟ್ ಅವನಿಗೆ ಬರ್ತದೆ. That is only to maintain the ಇದು ಯಾವುದು ಆ ಡೇಟಿಗೆ. ಇದು ಎರಡು ಪ್ರಾಪರ್ಟಿ ಬಂದರಲ್ಲಿ ಕಸ್ಬಾ ಬಜಾರಲ್ಲಿ ಉಂಟು, ಇದು ಪೋರ್ಟ್ ರೋಡಲ್ಲಿ ಉಂಟು.
ಎಷ್ಟು ಸೆಂಟ್ಸು?
ಇದು ನಾಲ್ಕು ನಾಲ್ಕು ಸೆನ್ಸ್ ಆಗಿ ಒಂದೇ ಡಾಕ್ಯುಮೆಂಟ್. ಇದು ಸ್ಪ್ಲಿಟೆಡ್ ಇಂಟು ಟೂ ಗೋಡೌನ್ಸ್ ಆಗಿ ಉಂಟದು.
ನೀವು ಹೇಳುದು ಈಗ ಮೇಂಟೈನ್ ಮಾಡೋ ಬದಲು ಅವ್ರು ಮಾರಾಟ ಮಾಡಿದ್ದಾರೆ ಅಂತ ಹೇಳುವುದು.
ಹೌದು, ಅದು ಅವರು ಎಂತ ಮಾಡಿದ್ದಾರೆ ಅಂತ ಹೇಳಿದರೆ, they have taken ಈ ಒಂದು ಮಂಗಲ್ಪಾಡಿ ಸಂಧ್ಯಾ ಶೆಣೈ ಅಂಡ್ ಮಂಗಲ್ಪಾಡಿ ವರದರಾಯ್ ಶೆಣೈ ಅಂತೇಳಿ ಈಗ ಬೆನಿಫಿಷಿಯರಿ ಜನ ಆ ಇಬ್ಬರು ಕೂಡಿ ಒಂದು ಪ್ರೊಫೆಷನಲ್ ಅಡ್ವೊಕೇಟ್ ಅನ್ನು ಹಿಡಿದು full top to bottom ಎಲ್ಲರಿಗೆ ಸೆಟ್ ಮಾಡಿ ಇದು ಅವರು ಅವರ ಹೆಸರಿಗೆ ಬರ್ಸ್ಕೊಂಡಿದ್ದಾರೆ. ಇದು actual owner
ಲಾಯರ್ ಹೆಸರಿಗೆ.
lawyer had help them in getting into their name. ಈ ಇಬ್ಬರ ಹೆಸರು, ಹೆಂಡತಿ ಹೆಸರಲ್ಲಿ ಮತ್ತೆ ಗಂಡನ ಹೆಸರಲ್ಲಿ ಮಾಡಿ ಅವರು ಅಂದ್ರೆ ಆಲ್ರೆಡಿ ಚೇಂಜ್ ಹ್ಯಾಂಡ್ಸ್. ಅದು ಮಾರಲಿಕ್ಕೆ ಆಗದ ಪ್ರಾಪರ್ಟಿ, ಮಾರಲಿಕ್ಕೆ ಆಗುದಿಲ್ಲ ಅದು. ಅದು ಕೋರ್ಟಿನಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಹೋದರೆ ಕೋರ್ಟಿನಲ್ಲಿ ಅವರು ನೀವು ಟ್ರಸ್ಟ್ ಡೀಡ್ ತನ್ನಿ, ಇದು ತನ್ನಿ ಎಲ್ಲ ಹೇಳ್ತಾರೆ. 1932 ಡಾಕ್ಯುಮೆಂಟೇ ಉಂಟು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದ್ದು ಅವರು ಇದು ಮಾಡಿದ ಯಾಕೆ ಅಂತೇಳಿ ನಂಗೆ ಅರ್ಥ ಆಗಲಿಲ್ಲ. ಅದು ನಾವು ಅಲ್ಲಿ ತಾಲೂಕು ಆಫೀಸಲ್ಲಿ ಕೇಳುವಾಗ ಅಲ್ಲಿ ನಮ್ಮ ವಕೀಲರೇ ಕೇಳಿದರು, ನಮಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಿಕ್ಕೆ ನಮ್ಗೆ ಇದು ಮಾಡಬೇಕು ಅಂತೇಳಿ. ಆದರೆ ವಕೀಲರಿಗೆ ಅವರು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ತಯಾರಿಲ್ಲ, ಸರ್ಟಿಫೈಡ್ ಕಾಪಿ ಕೊಡ್ಲಿಕ್ಕೆ ತಯಾರಿಲ್ಲ. ಎಂತ ನೆಪ ಹೇಳಿ, ಎಂತೆಂತೆಲ್ಲ ನೆಪ ಹೇಳಿ ಅವರಿಗೆ ಇಗ್ನೋರ್ ಮಾಡ್ತಾರೆ. ಇದು ತುಂಬ ಸಮಯ, 2-3 ವರ್ಷದಿಂದ ನಡೀತಾ ಉಂಟು ಇದು. ಇದು ಹೇಗೆ ಮಾಡಿದ್ರು ಆ ಜನ ಅಲ್ಲಿ ಕೊಡ್ಲಿಕ್ಕೆ ತಯಾರಿಲ್ಲ. ಇವರ ಅಪ್ಲಿಕೇಶನ್ ಮತ್ತೆ ಅವ ಹೇಳ್ತಾನೆ ಏನಂತ ಹೇಳಿದ್ರೆ, ಅಲ್ಲಿ ತಾಲೂಕು ಆಫೀಸ್ ಅವ್ರು ಹೇಳ್ತಾರೆ ಏನು ಗೊತ್ತುಂಟು ಇವರಿಗೆ, ವಕೀಲರಿಗೆ ಹೇಳ್ತಾರೆ ನೀವು ಅಫಿಡವಿಟ್ ಕೊಡಿ, it's a public document, you can anybody can take it.
Chennaiah ಅವರೇ, ಏನಿದ್ರು ಸೊಲ್ಯೂಷನ್ ಆಗಬೇಕು ಕೋರ್ಟಿಂದ. ನೀವು ಇದು ಏನು ಹಾ.
ಹೌದು ಸರ್, ಕೋರ್ಟಿಂದ ಸೊಲ್ಯೂಷನ್ ಆಗ್ಬೇಕು. ಹೌದು, ಕೋರ್ಟಿನಲ್ಲಿ ಅಪ್ಲಿಕೇಶನ್ ಉಂಟು, ಕೋರ್ಟಿನಲ್ಲಿ ಇದುಂಟು, ಅದು ಕೋರ್ಟಿನಲ್ಲಿ ಎವ್ರಿಥಿಂಗ್ is been submitted. ಈಗ ಇದರಲ್ಲಿ ಉಳಿದ ಡಾಕ್ಯುಮೆಂಟ್ಸ್ ಕೆಲವೆಲ್ಲ ಉಂಟು, ಫೋರ್ಜರಿ ಆದ ಡಾಕ್ಯುಮೆಂಟ್ಸ್ ಉಂಟು. ನಿಮಗೆ ನಿಮ್ಮಲ್ಲಿ ಎಂತ ನೋಡಿ, ಅದರಲ್ಲಿ ಅದು RTC copy ತೆಗೀರಿ. RTC ಕಾಪಿಯಲ್ಲಿ ಅದು ಕ್ಲಿಯರ್, ಅದು ಫಸ್ಟ್ ಮಾಲಸ ನಾರಾಯಣಿ ದೇವರ ಭಂಡಾರಕ್ಕೆ, ಭಂಡಾರದ ಪ್ರಾಪರ್ಟಿ ಅದು. It's not a individual property, it was given for perpetual ಲೀಸಿಗೆ ಕೊಟ್ಟ ಪ್ರಾಪರ್ಟಿ ಅದು.
ಅದು ಲೀಸಿಗೆ ಕೊಟ್ಟ property you can't alienate to some private party, it's not possible. ಇದು ನಮಗೆಲ್ಲ, ಇದು ಎಲ್ಲರಿಗೆ ಗೊತ್ತಿರೋ ವಿಷಯ. ಹೀಗೆ ನಮ್ಮ ಇಡೀ ಮಂಗಳೂರು ಸಿಟಿಯಲ್ಲಿ ತುಂಬ ಡಾಕ್ಯುಮೆಂಟ್ಸ್ ಹೀಗೆಯೂ ಆಗಿದೆ. ನಮ್ಮ ವೆಂಕಟರಮಣ ದೇವಸ್ಥಾನದು ಹೀಗೆ ಆಗಿದೆ. ಕೆಲವೆಲ್ಲ ಅವರು ಆಲ್ಮೋಸ್ಟ್ ತುಂಬ ಡಾಕ್ಯುಮೆಂಟ್ಸ್ ಇದೆಲ್ಲ ಅವರು ಜಾಗೆ ತಗೊಂಡಿದ್ದಾರೆ, ರಿಟರ್ನ್ ಕೋರ್ಟಿಗೆ ಅಪ್ಲಿಕೇಶನ್ ಹಾಕಿ ತಗೊಂಡಿದ್ದಾರೆ. ಆದರೆ ಇದರಲ್ಲಿ ವಕೀಲರ ಪಾತ್ರ, ಆ ಪಾರ್ಟಿ ಹಣ ಕೊಡುವವ್ರದ್ದು ಅವ್ರದ್ದು ಪಾತ್ರ, ಅದೆಲ್ಲ ಇನ್ವೆಸ್ಟಿಗೇಷನ್ ಆಗಬೇಕು. ಅದು ಇನ್ವೆಸ್ಟಿಗೇಷನ್ ಮಾಡದೆ ಇದು ಇವರು ಇವರಷ್ಟಕ್ಕೆ ಬಂದಾಗೆ ಇದು ಅಲ್ಲಿ ತಾಲೂಕು ಆಫೀಸಲ್ಲಿ ಹೋದರೆ ತಾಲೂಕು ಆಫೀಸಲ್ಲಿ they won't support anybody. ಈಗ ಈ ಒಂದು ಆಗಿದೆ ಅಂತ ಹೇಳಿದ್ರು ಕೂಡ ಅದನ್ನು ಅವರು ಒಪ್ಪಲಿಕ್ಕೆ ತಯಾರಿಲ್ಲ. ನೀವು ಅಫಿಡವಿಟ್ ಕೊಡಿ, ಅಫಿಡವಿಟ್ ಯಾಕೆ ಕೊಡ್ಬೇಕು ನಾವು? ಇದೊಂದು ಡಾಕ್ಯುಮೆಂಟ್ ತೆಗಿಬೇಕಾದ್ರೆ ಅಫಿಡವಿಟ್ ಕೊಡ್ಬೇಕು ನಾವು. RTI application ಹಾಕಿ ಕೂಡಲೇ ನೀವೊಂದು ಅದ್ರದ್ದು documents pertaining to all the ಜಾಗದ ಡಾಕ್ಯುಮೆಂಟ್ಸ್ ಕೊಡಬೇಕಾಗ್ತದೆ. ಪೇಮೆಂಟ್ ಮಾಡಿದ್ರೆ ಆಯ್ತು. ಇದೊಂದು ಹೀಗೆ ಒಂದು ಆದ ಮೇಲೆ ಇದರಲ್ಲಿ ನಿಮಗೆ ಇದರಲ್ಲಿ ಆದ ಅನ್ಯಾಯ ಸರ್ವಜನರಿಗೆ ಹೇಳಬೇಕಂತೇಳಿ ನಾನು ಇದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದು. ನಾನು ಇದು ಕೋರ್ಟಲ್ಲಿ ನಾವು ಹೇಳಿದ್ದೇವೆ, ಕೋರ್ಟಿನಲ್ಲಿ ನಾವು ಕ್ಲಿಯರ್ಲಿ ಹೇಳಿದ್ದೇವೆ. ಇದು ನಾವು ಬಾರ್ ಕೌನ್ಸಿಲಲ್ಲಿ ಹೇಳಿದ್ದೇವೆ. ಬಾರ್ ಕೌನ್ಸಿಲಲ್ಲಿ ಅವ್ರದ್ದು ವೋಟಿಂಗ್ ಉಂಟಂತೆ. ಅವ್ರದ್ದು ಇಲ್ಲಿಯ ಜನ, ದಕ್ಷಿಣ ಕನ್ನಡದ ಜನ ಮತ್ತೆ ಬ್ಯಾಂಗ್ಳೂರು ಜನ ಅಂತೇಳಿ ಅವ್ರದ್ದೇನೋ ಜಗಳ ಉಂಟು. ಅವ್ರದ್ದು ಜಗಳದಲ್ಲಿ ನಮಗೆ ಫೇವರ್ ಇಲ್ಲ. ಇಲ್ಲಿ ಏನಾಗ್ತದೆ, ಅಲ್ಲಿಂದ ನಾವು ನ್ಯಾಷನಲ್ ಬಾರ್ ಕೌನ್ಸಿಲಿಗೆ ಹೋದೆವು. ಅಲ್ಲಿ ಅವ್ರು ಹೇಳಿದರು, ನೀವು ಇದು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದರು. ಲೋಕಾಯುಕ್ತಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟೆವು. ಇಲ್ಲಿ ಮೊನ್ನೆ ಲಾಸ್ಟ್ ಟೈಮ್ ಬರುವಾಗ ಇಲ್ಲಿ ಫುಲ್ ಮಳೆ ಇತ್ತು, 2 ದಿನ ಫುಲ್ ಮಳೆ ಇತ್ತು ಇಲ್ಲಿ. ಅವ್ರು ಲೋಕಾಯುಕ್ತವರು ಇಲ್ಲಿ ಬರುವಾಗ ಫುಲ್, ಉಪಲೋಕಾಯುಕ್ತ ಅವರು ಬರುವಾಗ ಫುಲ್ ಮಳೆ ಇತ್ತು ಇಲ್ಲಿ. ಅವರಿಗೆ ನಾನು ಫುಲ್ ಕಾಪೀಸ್, ಇದ್ದದ್ದು ಕಾಪೀಸ್ ಎಲ್ಲ ಕೊಟ್ಟಿದ್ದೇನೆ. ಅವರು ವೆರಿಫಿಕೇಶನ್ ಮಾಡಿದರು. Verification, he understood the situation. ಅವ್ರು ಹೇಳಿದ್ರು, ನೀವು ಒಂದು ಕೆಲಸ ಮಾಡಿ, ನೀವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿ, ಒಂದು ಕಾಪಿ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರಿಗೆ ಕೊಡಿ, ಒಂದು ಕಾಪಿ ನೀವು ಇನ್ಕಮ್ ಟ್ಯಾಕ್ಸಿಗೆ ಕೊಡಿ, anyway we are giving one copy to them ಅಂತ ಹೇಳಿದ್ರು. ಈಗ ಈ ಸಿಚುವೇಶನ್ ಅಲ್ಲಿ ಈಗ ಡಿಜಿಟಲೈಸೇಷನ್ ಆಗುವಾಗ, ನಮ್ಮ ರಿಜಿಸ್ಟರ್ ಆಫೀಸದ್ದು ಡಾಕ್ಯುಮೆಂಟ್ಸ್ ಎಲ್ಲ ಡಿಜಿಟಲೈಸೇಷನ್ ಆಗುವಾಗ, ಇಂಥದ್ದು ಈಗ ಆಗುವಾಗ they are trying to digitalise every old registered documents. ಅದರಲ್ಲಿ ಡಿಸ್ಪ್ಯೂಟ್ ಉಂಟಾದರೆ that party has to prove it in the court. ಆದರೆ ಇದರಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇದರಲ್ಲಿ ಅವರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಅವರು ಅವ್ರದ್ದು full top to bottom hand and glove ಅಲ್ಲಿ ನಡೀತಾ ಉಂಟು.
ಇದು ಆಪಾದನೆ ನಾನು ಇವರಿಗೆ ಹೇಳುವಾಗ, ನಮ್ಮ ಲೋಕಾಯುಕ್ತರಿಗೆ ಹೇಳುವಾಗ ಅವ್ರು ಕ್ಲಿಯರ್ ಹೇಳಿದ್ರು ನನಗೆ, ಗಿವ್ ಒನ್ ಕಾಪಿ. ನಾವು ಅವ್ರಿಗೆ ಕಾಪಿ ಕೊಟ್ಟಿದ್ದೇವೆ, ನಾವು ಕಂಪ್ಲೀಟ್ ಇದ್ರದ್ದು ಫುಲ್ ಇದ್ರದ್ದು ಕಾಪಿ ಕೊಟ್ಟಿದ್ದೇವೆ ನಾವು. He was convinced. ಅದರ ನಂತರ ಇನ್ಕಮ್ ಟ್ಯಾಕ್ಸಿಗೆ ನೀವು ಒಂದು ಕಾಪಿ ಕೊಡಿ ಅಂತ ಹೇಳಿದ್ರು. ನಾವು ಇನ್ಕಮ್ ಟ್ಯಾಕ್ಸಿಗೆ ನಾವು ಕೊಟ್ಟಿದ್ದೇವೆ, that is long back ಕೊಟ್ಟಿದ್ದೇವೆ ನಾವು. They are also convinced. ಈಗ ನಾನು ನಿಮ್ಮ ಹತ್ರ ಕೇಳುವುದೇನಂತ ಹೇಳಿದ್ರೆ, ಇದದು ತಾರ್ಕಿಕ ಎಂಡಿಗೆ, ಲಾಜಿಕಲ್ ಎಂಡಿಗೆ ಹೋಗುವ ಹಾಗೆ ನೀವು ಇದು ಮ್ಯಾಟರ್ ನೀವು ಮೀಡಿಯಾದಲ್ಲಿ ಹಾಕಬೇಕು. ಇಂಥದ್ದೊಂದು ನಡೀತದೆ ಊರಿನಲ್ಲಿ, ಇದರಲ್ಲಿ ಲೀಗಲ್ ಲ್ಯುಮಿನರೀಸ್ ಕೆಲವರೆಲ್ಲ ಇದ್ದಾರೆ, ಅದು ಯಾರಂತ ಹೇಳಿ ಪೊಲೀಸ್ನವರು ಫೈಂಡ್ ಔಟ್ ಮಾಡಬೇಕು. ಅದು ಹೇಳಿದ್ರೆ ಅವರು ಮತ್ತೆ ಒಟ್ಟಾರೆ ಏನೆಲ್ಲ ಹೇಳ್ತಾರೆ. Law is very clear. Digitalisation ಆಗುವಾಗ ನಿಮ್ಮದು ಪಾರ್ಟಿ ಯಾರು ಏನೆಲ್ಲ ಗೊತ್ತಾಗ್ತದೆ. ಆದರೆ ಇದು ಡಾಕ್ಯುಮೆಂಟ್ ಬಚ್ಚಿಟ್ಟು ನೀವು ಪ್ರೈವೇಟ್ ಇಂಡಿವಿಜುವಲ್ಗೆ ಟ್ರಾನ್ಸ್ಫರ್ ಮಾಡ್ತೀರಾ ಅಂತ ಹೇಳಿದ್ರೆ ಅರ್ಥ ಇಲ್ಲಲ್ಲ ಸ್ವಾಮಿ.
ಈಗ ಅದು ನಿಮ್ಮದು FIR ಆಗಲಿಲ್ಲ,
FIR ಅವರು ಮಾಡಲಿಕ್ಕೆ ಹೌದು, ನಾವು ಕಂಪ್ಲೇಂಟ್ ಕೊಟ್ಟಾಗಿದೆ, ನಮಗೆ ರಿಸೀಟ್ ಕೊಟ್ಟಾಗಿದೆ.
NCR ಆಗಿದೆ.
ಆದರೆ ಈಗ ಲೋಕಾಯುಕ್ತ ಅವರು ಕೇಳೋದು ಅದೇ, give me an FIR ಅಂತ ಹೇಳಿ. ಮತ್ತೆ ಅವ್ರು ಕೊಡುದಿಲ್ಲ ಅಂತ ಹೇಳಿ ಅವರಂದ್ರೆ ಅವರವ್ರದ್ದೇನೋ ಪ್ರಾಬ್ಲಮ್ ಉಂಟಲ್ಲಿ. ಅದು ನೋಡುವಾಗ ಬೇರೆ ನಮ್ದಂತಲೇ ಅಲ್ಲ, ಇಲ್ಲಿ ಇರುವುದು ಲ್ಯಾಂಡ್ ಇದೆಲ್ಲ ದೊಡ್ಡ ದೊಡ್ಡ ಲ್ಯಾಂಡ್ ಪರಿಸ್ಥಿತಿ ಹಾಗೆ ಅಂತೆ. More than 30 cents, 35 cents, 1 ಎಕರೆ ಬಿಲ್ಡರ್ಸ್ನವರು ಬರ್ತಾರೆ, ಜಾಗ ತಗೊಳ್ತಾರೆ, ಜಾಗ ತಗೊಂಡು ಅವರು ಸೆಟ್ಟಿಂಗ್ ಆಗ್ತದೆ, ಸೆಟ್ಟಿಂಗ್ ಆಗಿ ಮುಗಿಸ್ತಾರಂತೆ. ಇಡೀ ನಮ್ಮ ಇದರಲ್ಲಿ ಮಂಗಳೂರು ಸಿಟಿಯಲ್ಲಿ ಇಷ್ಟು ಬಿಲ್ಡರ್ಸ್ನವರು ತಕೊಂಡ ಜಾಗೆಯಲ್ಲಿ ಅವರು ಫ್ಲ್ಯಾಟ್ಸ್ ಕಟ್ಟಿಸ್ತಾರೆ. Flat one single flat is not registered. ಅದು association, I am talking about the association. ನಿಮಗೆ ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ ನಾನು. ಇಲ್ಲಿ ಒಂದು ಮೊರಿಷ್ಕಾ ಅಪಾರ್ಟ್ಮೆಂಟ್ ಅಂತೇಳಿ ಉಂಟು PS ಹತ್ರ. ಅಲ್ಲಿ ಒಂದು ಕಪಲ್, ಪ್ರಾಯವಾದ ಕಪಲ್, ಅವರಿಗೆ ಇಡೀ 4 ವರ್ಷ, 4-4.5 ವರ್ಷ ಆಯ್ತು, ಈಗ 5 ವರ್ಷ ಆಗಲಿಕ್ಕೆ ಸಾಕು. ಈಗ ಅವರಿಗೆ ಮನೆಯಲ್ಲಿ ಕರೆಂಟ್ ಕೊಡಲಿಲ್ಲ. ಅವರದ್ದು they were told that ನೀವು ಇದು ಕೊಡಲಿಲ್ಲ ಅಂತೇಳಿ, ಏನು ನೀವು ಇದ್ರದ್ದು ಕೊಡಲಿಲ್ಲ ಅಂತೇಳಿ, ಮೇಂಟೆನೆನ್ಸ್ ಕೊಡಲಿಲ್ಲ ಅಂತೇಳಿ. ಮತ್ತೆ ನೋಡುವಾಗ ಅದು ಆ ಫ್ಲ್ಯಾಟ್ ರಿಜಿಸ್ಟ್ರೇಷನ್ನೇ ಆಗಲಿಲ್ಲ ಅಂತ.
ಈಗ ಮಹಾಲಕ್ಷ್ಮಿ ನಾರಾಯಣ ಲಕ್ಷ್ಮೀ ವೆಂಕಟೇಶ್ ಸ್ಥಾನ ಮತ್ತು ನಿಮ್ಗೇನು ಸಂಬಂಧ?
ನಾನು ಈ ಗೀತಾ ಪೈ ಅಂತೇಳಿ ಒಬ್ಬರು ಇದ್ದಾರೆ ಅದರಲ್ಲಿ, ಮಾರೂರು ಗಣಪತಿ ಪೈ ಅವರ ಪತ್ನಿ. ಅದು ಲೀಗಲಿ ಹೇಗಾಗಬೇಕಿತ್ತು ಅಂತ ಹೇಳಿದರೆ, ಮಾರೂರು ಗಣಪತಿ ಪೈ ತೀರಿ ಹೋದ್ರು 2011ರಲ್ಲಿ. 2011ರಲ್ಲಿ ಇರುವಾಗ ಅವರ ಹೆಸರಲ್ಲಿ ಇತ್ತದು. ಅದು ಅವರ ಹೆಂಡತಿ ಹೆಸರಿಗೆ ಬರಬೇಕು. ಅವರ ಅಪ್ಲಿಕೇಶನ್ ಹಾಕಿದ್ರು ಅವರ ಹೆಸರಿಗೆ ಬರಬೇಕಿತ್ತು. ಅದು ಅವರು ಪೆಂಡಿಂಗ್ ಇಟ್ಟರು. ಅವರು ಬ್ಯಾಂಗ್ಳೂರಲ್ಲಿ ಇರುವುದು. Is aged, ಅವರಿಗೆ ಪ್ರಾಯ ಆಗಿದೆ. ಇದರಲ್ಲಿ ಹೆಚ್ಚು ಇಲ್ಲಿ ಇದ್ದವರು, ಮಂಗಳೂರಲ್ಲಿ ಇರುವ ಜಾಗದ್ದು ಹೈಯೆಸ್ಟ್ ಟಾರ್ಗೆಟ್ ಯಾರು ಅಂತ ಹೇಳಿದ್ರೆ ಪ್ರಾಯ ಹೋದವರು. ಪ್ರಾಯ ಹೋದವರು, ಅಬೌವ್ 70 ಇದ್ದವ್ರದ್ದೇ ಟಾರ್ಗೆಟ್. ಅವರಂದ್ರೆ ಅವ್ರಿಗೆ ಕೋರ್ಟಿಗೆ ಆಗಾಗ ಬರ್ಲಿಕ್ಕೆ ಆಗೋದಿಲ್ಲ, ಇಲ್ಲ ರಿಜಿಸ್ಟರ್ ಆಫೀಸ್ಗೆ ಬರ್ಲಿಕ್ಕೆ ಆಗೋದಿಲ್ಲ. ಅವ್ರದ್ದು ಇದಿರ್ತದೆ, ಅವ್ರ ವಕೀಲರಿಗೆ ಯಾರಿಗೆ ಹೇಳಿ ಬಿಡ್ತಾರೆ. ವಕೀಲರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ, ವಕೀಲರು ಅವರಿಗೆ ಬೇಕಾದ ಹಾಗೆ ಅವರ ಕನ್ವೀನಿಯನ್ಸ್ ಪ್ರಕಾರ ಸೆಟ್ಟಿಂಗ್ ಆಗ್ತದೆ. ಎಲ್ಲರಲ್ಲ, ಕೆಲವರಿದ್ದಾರೆ. ಇದು ಹೇಳಿದ್ರೆ ಯಾರಿಗಾದ್ರು ಅವರಿಗೆ ನಂಬಲಿಕ್ಕೆ ಆಗುದಿಲ್ಲ. ವಕೀಲ ಯಾರಾದ್ರೂ ವಕೀಲ ಅಥವಾ ಒಂದು ಕಾಮನರ್ ಗೌರ್ಮೆಂಟ್ ಆಫೀಸಿಗೆ ಹೋದ್ರೆ ಬೆಲೆ ಯಾರಿಗೆ ಸಿಗ್ತದೆ? ಆ ಕಪ್ಪು ಕೋಟ್ ಹಾಕಿದವರಿಗೆ ಒಂದು ಬೆಲೆ ಸಿಗ್ತದೆ ಅಲ್ಲಿ. ಕಾಮನರಿಗೆ ಬೆಲೆ ಇಲ್ಲ ಅಲ್ಲಿ. ಕಾಮನರ್ ಹೇಳಿದ್ರೆ ಸತ್ಯ ಇರ್ಬೋದು, ಆದ್ರೆ ಕಾಮನರಿಗೆ ಬೆಲೆ ಇಲ್ಲ. ವಕೀಲ ಹೇಳಿದ್ದು.